ನಾವೆಲ್ಲ ಒಕ್ಕಲಿಗರು. ನಮ್ಮ ಹಿಂದಿನ ಇದು ಸ್ವಲ್ಪ ಹೇಳ್ಬಿಡ್ತೀನಿ ನಿಮಗೆ. ನಮ್ಮದು ಕಾಂಚೀಪುರಂ ಅಂತ ಅಲ್ಲಿ ನಮ್ಮ ಮೂಲ ಸ್ಥಾನ ಅದು ಕಾಂಚೀಪುರಂ. ಅಲ್ಲಿ ಯಾವ ಕೆಲವು ಕಿರುಕುಳಗಳಿಂದ ರಾತ್ರೋ ರಾತ್ರಿ ಏಳು ಜನ ಮಕ್ಕಳು ಅವ್ರಿಗೆ, ಗಣಪೈರೇಗೌಡ ಅಂತ ತಂದೆ, ಮಕ್ಕಳು ಏಳು ಜನ ಹೆಣ್ಮಗು. ರಾತ್ರೋ ರಾತ್ರಿ ಅಲ್ಲಿ ಭಯಪಟ್ಟು ಬಂದ್ಬಿಟ್ಟಿದ್ದಾರೆ ಈ ಕಡೆ ಕೋಲಾರ, ದೇವನಹಳ್ಳಿ, ಈ ಏಳು ಜಾಗದಲ್ಲಿ ಗುಡಿಸಿದ್ದೀರ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಇವಾಗ ನಾವೆಲ್ಲ ಸುಮಾರು ಆಗೋಗ್ಬಿಟ್ಟಿದ್ದೀವಿ. ನಾವೆಲ್ಲ ಒಂದೇ ಕುಟುಂಬದಲ್ಲಿ ಒಬ್ಬ ಒಂದೇ ಕುಟುಂಬ ನಮ್ಮದು ಮಕ್ಕಳು. ಅದನ್ನು ಕಾಪಾಡಬೇಕು. ಆದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ಒಂದು ಕಾರ್ಯಕ್ರಮ ಇದೆಲ್ಲ, ಅದಕ್ಕೆಲ್ಲ ತಾವೆಲ್ಲ ಒಂದು ಒಳ್ಳೆ ಮನಸ್ಸಿನಿಂದ ಬಂದು ಆ ಕಾರ್ಯ ನೆರವೇರಿಸಬೇಕಂತ ಈ ಸಂದರ್ಭದಲ್ಲಿ ನನಗೆ ಸುಮಾರು ಹೇಳಿದ್ದೀನಿ. ಇನ್ನು ಇಷ್ಟು ಇದೆ.
ಈಗಾಗಲೇ ಕೆಂಪೇಗೌಡ ಜಯಂತಿಯ ಸಲುವಾಗಿ ಎರಡು ಸಭೆಗಳನ್ನು ಮಾಡಿ ಇದು ಮೂರನೇ ಸಭೆಯಾಗಿದೆ. ಎರಡು ಸಭೆಗಳಲ್ಲೂ ಪಕ್ಷಾತೀತವಾಗಿ ನಾವು ಹೋಗೋಣ ಅಂದ್ಕೊಂಡು ಎಲ್ಲ ಮಾತಾಡ್ಸಿದ್ವಿ. ಅದನ್ನು ಬರೀ ಬಾಯಿ ಮಾತುಗಲ್ದಿರ, ಏಕೆಂದರೆ ಇಲ್ಲಿ ಸೇರಿರೋ ಇನ್ನೂ ನಮ್ಮಲ್ಲಿ ಮುಖಂಡರು ಹೆಚ್ಚಿಗೆ ಬಂದಿಲ್ಲ, ಕೆಲವು ಕೆಲಸಗಳಿಂದ ಬಂದಿರಲ್ಲ, ಕೆಲವರಿಗೆ ತಿಳಿದೇ ಬಂದಿರಲ್ಲ. ದಯವಿಟ್ಟು ಹೋಬ್ಳಿ ವಾರವಾಗಲಿ ಇಲ್ಲ ಪಂಚಾಯತಿ ವಾರವಾಗಲಿ ಒಂದಷ್ಟು ಜನ ನೇಮಕ ಮಾಡಿ ಎಲ್ಲ ಹಳ್ಳಿಗಳಲ್ಲೂ ಪಾಂಪ್ಲೇಟನ್ನು ಹೊಡಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಮನೆ ಮನೆಗೂ ತಲುಪಿ ಎಲ್ರಿಗೂ ಪಕ್ಷಾತೀತವಾಗಿ ಬರೋಕ್ಕೆ ನಾವೆಲ್ಲ ಹೇಳಬೇಕು ಅಂತ ಒಂದು. ಎರಡನೇದಾಗಿ ಮೆರವಣಿಗೆ ಮಾಡಿದಾಗ ಅತಿ ಹೆಚ್ಚಿನ ಸಮಯ ತಗೊಂತೀವಿ. ಆಗೇನಾಗುತ್ತೆ ಅಂದರೆ ಕೆಲವು ಜನ ಒಂದೊಂದು ಸರ್ಕಲ್ಗೆ ಅಷ್ಟೊಂದು ಜನ ಸ್ಟಾಪ್ ಆಗೋಗ್ತಾರೆ, ಕೊನೆಗೆ ಬಂದರೆ ಕಮ್ಮಿ ಆಗೋಗ್ತಾರೆ. ಇದರಿಂದ ಮೆರವಣಿಗೆಯನ್ನು ಸ್ವಲ್ಪ ಕಮ್ಮಿ ಮಾಡಿ ಅಂತ, ಮತ್ತು ಒಂದು ಆಟೋ ಮೂಲಕ ಪ್ರಚಾರ ತಾಲೂಕಿನಾದ್ಯಂತ ಎಲ್ಲ ಪ್ರಚಾರ ಮಾಡಬೇಕಾಗಿ ಎಲ್ರಿಗೂ ಗೊತ್ತಾಗುತ್ತೆ. ಪಕ್ಷಾತೀತವಾಗಿ ದಯವಿಟ್ಟು ಇದರಲ್ಲಿ ಯಾರು ರಾಜಕೀಯ ಅನ್ಕೋಬೇಡಿ, ಇದು ನಮ್ಮ ಸಮುದಾಯದ್ದು. ಎಲ್ಲ ಪಕ್ಷಾತೀತವಾಗಿ ಎಲ್ಲ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ತೀನಿ.
ಗಲಾಟೆ ಮಾಡಬೇಡಿ ದಯವಿಟ್ಟು. ಚಿಂತಾಮಣಿ ತಾಲೂಕಿನಲ್ಲಿ ಒಂದು ಹೊಸ ಮನ್ವಂತರ ಸ್ಟಾರ್ಟ್ ಆಗಿದೆ. ಬಹುಶಃ ವೇದಿಕೆ ಮೇಲೆ ಎಲ್ಲ ನೋಡ್ತಾ ಇದ್ದೀನಿ ನಾನು. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಈ ಸಭೆಗೆ ಆಹ್ವಾನಿಸಿದ್ದಾರೆ ತಾವೆಲ್ಲ ಕೂಡ. ಎಲ್ಲರೂ ಕೂಡ ನಾನು ಒಕ್ಕಲಿಗರ ಕುಲ ಬಾಂಧವರ ಪರವಾಗಿ ಎಲ್ಲರೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ, ಈ ಒಂದು ಹೆಜ್ಜೆ ಮುಂದಿನ ದಿವಸಗಳಲ್ಲಿ ಯಾವುದೇ ಜಾತಿ ವಿರುದ್ಧ ಆಗಲಿ ಅಥವಾ ಯಾವುದೇ ಧರ್ಮದ ವಿರುದ್ಧ ಆಗಲಿ ಅಲ್ಲ, ನಮ್ಮ ಜಾತಿಯನ್ನು ಉಳಿಸ್ಲಿಕ್ಕೆ ಒಂದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬೇರೆ ಬೇರೆ ಹಂತದಲ್ಲಿ ಬೆಳೆಸಲಿಕ್ಕೆ ನಾವು ಇವತ್ತು ಈ ವೇದಿಕೆಯನ್ನು ಮಾಡಿದ್ದೀವಿ ಅಷ್ಟೇ. ಯಾವುದೇ ಧರ್ಮ ಜಾತಿ ವಿರುದ್ಧ ಅಲ್ಲ. ನಾವೆಲ್ಲರೂ ಕೂಡ ಏನು ಈಗಾಗಲೇ ಪ್ರಾಸ್ತಾವಿಕವಾಗಿ ಎಲ್ಲ ನಮ್ಮ ನಾಯಕರೆಲ್ಲ, ಕುಲಬಾಂಧವ ನಾಯಕರೆಲ್ಲ ಹೇಳಿದ್ದಾರೆ. ದಯವಿಟ್ಟು ಕೂಡ ಮುಂದಿನ ದಿವಸಗಳಲ್ಲಿ ಕೂಡ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಯಾವುದೇ ಒಂದು ನಮ್ಮ ಜಾತಿಯ ವಿರುದ್ಧವಾಗಿ ಬೇರೆ ರೀತಿಯಲ್ಲಿ ಒಂದು ಒತ್ತಡ ಆಗಲಿ ಅಥವಾ ದೌರ್ಜನ್ಯ ಆಗಲಿ ಬೇರೆ ರೀತಿಯಲ್ಲಿ ಅದು ಸಂಭವಿಸಿದಾಗ ನಾವೆಲ್ಲರೂ ಕೂಡ ಇದೇ ಸಂದರ್ಭ ಏನಿದೆ ಅದೇ ರೀತಿ ಕೂಡ ಭಾಗವಹಿಸಬೇಕಾಗ್ತದೆ. ಬಹುಶಃ ಈ ಸಭೆ ಇವತ್ತಿಗೆ ಆಚರಣೆಗೆ ಸೀಮಿತ ಆಗಬಾರ್ದು. ಎಲ್ಲೊಂದು ಕಡೆ ಈ ಒಂದು ಒಕ್ಕಲಿಗರು ಇವತ್ತು ಇಡೀ ರಾಜ್ಯದಲ್ಲಿ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಇದೆ. ಮೊದಲನೇದಾಗಿ ಲಿಂಗಾಯತರು, ಎರಡನೇದಾಗಿ ಒಕ್ಕಲಿಗರು. ಬಹುಶಃ ಈ ಎರಡು ಮಠಗಳು ಇವತ್ತು ರಾಜ್ಯದಲ್ಲಿ ದೊಡ್ಡ ಮಠಗಳಾಗಿ ಇವತ್ತು ಪರಿವರ್ತನೆಗೊಂಡಿದೆ. ಸುಮಾರು ಮಠಗಳಲ್ಲಿ ಇವತ್ತು ಎಲ್ಲ ಜಾತಿ ಧರ್ಮದವರು ಕೂಡ ಇವತ್ತು ಏನಿವತ್ತು ವಿದ್ಯಾಭ್ಯಾಸ ಪಡೆದಿದ್ದಾರೆ, ಮತ್ತೆ ಇವತ್ತು ಹಾಸ್ಟೆಲ್ಸ್ ಅನ್ನ ಪಡೆದಿದ್ದಾರೆ. ಎಲ್ಲ ಜಾತಿ ಧರ್ಮ ಒಬ್ಬ ಇವತ್ತು ನಮ್ಮ ಇವತ್ತು ಲಿಂಗಾಯತ ಹಂತದಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಸ್ ಇರ್ಬೋದು, ಒಕ್ಕಲಿಗರ ಹಾಸ್ಟೆಲ್ಸ್ ಇರ್ಬೋದು, ಇವತ್ತು ಆ ಎಲ್ಲ ಹಾಸ್ಟೆಲ್ಸ್ ಅಲ್ಲೂ ಕೂಡ ಇವತ್ತು ಪ್ರಪ್ರಥಮವಾಗಿ ರಾಜ್ಯದಲ್ಲಿ ಏನಾದ್ರು ಪ್ರಾರಂಭ ಆಗಿದ್ರೆ ಅದು ಲಿಂಗಾಯತ ಮತ್ತು ಒಕ್ಕಲಿಗರ ಏನು ಇವತ್ತು ಧರ್ಮಾಧಿಕಾರಿಗಳು ಅವರೇ ಸ್ಟಾರ್ಟ್ ಮಾಡಿದ್ರು. ಇವತ್ತು ಎಲ್ಲ ಧರ್ಮಗಳಲ್ಲೂ ಎಲ್ಲ ಜಾತಿಗಳಲ್ಲಿ ಕೂಡ ಇವತ್ತು ಮಠಗಳು ಸ್ಟಾರ್ಟ್ ಆಗಿದೆ. ಸಂತೋಷ. ಆದ್ರೆ ಇವತ್ತು ಒಕ್ಕಲಿಗ ಎಲ್ಲೊಂದ್ ಕಡೆ ಅನ್ನ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಇವತ್ತು ಒಕ್ಕಲಿಗರು. ನಾವೆಲ್ಲರೂ ಕೂಡ ಪ್ರತಿ ಹಂತದಲ್ಲೂ ಕೂಡ ನಾವು ಪ್ರತಿ ಗ್ರಾಮದಲ್ಲೂ ಕೂಡ ಒಕ್ಕಲಿಗರೇ ಪ್ರತಿ ಹಂತದಲ್ಲೂ ರಾಜಕೀಯವಾಗಿ ಕೂಡ ಮುಂದೆ ಇರ್ತಾರೆ. ಆದ್ರೆ ಅದನ್ನ ನಾವು ಅದೇ ಪ್ರವೃತ್ತಿ ಆಗ್ಬಾರ್ದು. ನಮಗೆ ಜಾತಿ ವಿಚಾರವಾಗಿ ಬಂದಾಗ ಒಳ್ಳೆಯ ಉದ್ದೇಶಕ್ಕೆ, ಅದು ಕೆಟ್ಟ ಉದ್ದೇಶಕ್ಕಲ್ಲ. ಯಾರು ನಮ್ಮ ವಿರುದ್ಧವಾಗಿ ಯಾರು ಇವತ್ತು ನಮ್ಮ ಮೇಲೆ ದೌರ್ಜನ್ಯ ಎಸಗ್ತಾರೋ ಅವರನ್ನ ಕಡಾಖಂಡಿತವಾಗಿ ಖಂಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ ತಾಲೂಕಲ್ಲಿ ಪ್ರಾರಂಭ ಮಾಡದೇ ಇದ್ರೆ ಮುಂದಿನ ದಿವಸಗಳಲ್ಲಿ ನಾವು ಕೂಡ ಎಲ್ಲೋ ಕೂಡ ಅಲ್ಪಸಂಖ್ಯಾತರಾಗಿ ಉಳಿಬೇಕಾಗ್ತದೆ. ಇವತ್ತು ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಅಲ್ಪಸಂಖ್ಯಾತರಾಗಿ ಉಳಿತಕ್ಕಂಥ ಸಂದರ್ಭ ನಾವು ನೋಡ್ತಾ ಇದ್ದೀವಿ ಇವತ್ತು. ಆದ್ರೆ ತಾವು ದಯವಿಟ್ಟು ಕೂಡ ಎಲ್ಲರೂ ಕೂಡ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಯಾರು ಇವತ್ತು ನಾಯಕ ನಮ್ಮ ಎಲ್ಲರೂ ಕೂಡ ಯುವ ಮಿತ್ರರು ಇದ್ದಾರೋ ಹಿರಿಯರಿದ್ದಾರೋ ಅವರೆಲ್ಲರ ಒಂದು ಇದರ ಆದರ್ಶದಲ್ಲಿ ನಡೀತಾ ಇವತ್ತು ಯಾರೇ ಇರ್ಬೋದು. ಇವತ್ತು ನನ್ನ ಒಂದು ಅನಿಸಿಕೆ ಏನು ಅಂದ್ರೆ ಇವತ್ತು ಇವತ್ತು ಎರಡೂ ಜಿಲ್ಲೆಗಳಲ್ಲಿ ಒಕ್ಕಲಿಗರು ಬಹಳ ಪ್ರಬಲವಾಗಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಮಂತ್ರಿಗಳು ಕೂಡ ಒಕ್ಕಲಿಗರೇ. ಅವ್ರನ್ನು ಕೂಡ ನಾವು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಇವತ್ತು ಈ ಒಂದು ಸಭೆಗೆ, ಈ ಒಂದು ಸಮಾರಂಭಕ್ಕೆ ಆಹ್ವಾನಿಸಬೇಕಾಗ್ತದೆ. ಜಿಲ್ಲಾ ಮಟ್ಟದಲ್ಲಿ ಇವತ್ತು ಕೂಡ ಸರ್ಕಾರ ಒಂದು ಅಧಿಕೃತ ಕಾರ್ಯಕ್ರಮ ಮಾಡಿರೋದ್ರಿಂದ ಕೂಡ ನಾವೆಲ್ಲರೂ ಕೂಡ ಇವತ್ತು ಸೇರಿ ಅವರು ಕೂಡ ನಮ್ಮ ತಾಲೂಕಿನವರು ಇವತ್ತು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಅವ್ರನ್ನ ಕರೆಯೋಣ. ಬೇರೆಯವರು ಕೂಡ ಯಾರಾದ್ರು ಶಾಸಕರು, ಮಾಜಿ ಶಾಸಕರು ಅವ್ರನ್ನೂ ಕರೆಯೋಣ. ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ. ಆ ಕರೆದಾಗ ಎಲ್ಲೋ ಒಂದ್ ಕಡೆ ಈ ಒಂದು ಸಮುದಾಯಕ್ಕೆ ಶಕ್ತಿ ಬರ್ತದೆ, ಅದಕ್ಕೆ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಆಗ್ತದೆ. ನಾವೆಲ್ಲರೂ ಕೂಡ ಹಿರಿಯರೆಲ್ಲ ಬೇರೆಯವರು ಕೂಡ ಇಲ್ಲಿ ಬಂದಿದ್ದೀರ. ಪಕ್ಷದ ವಿಚಾರವಾಗಿ ಮಾತಾಡಿದ್ರು ಕೂಡ ಇವತ್ತು ಬೇರೆ ಪಕ್ಷದವರು ಕೂಡ ಬಂದಿದ್ದೀರ. ತಾವೆಲ್ಲ ಕೂಡ ಇದನ್ನ ಬೇರೆಯವರು ಕೂಡ ನಾಳೆ ಬೆಳಗ್ಗೆ ಅವಕಾಶ ಪ್ರತಿನಿಧಿ ಆಗ ಎಲ್ಲರೂ ಕೂಡ ಇದೇ ತರ ನಾವು ಕೂಡ ಭಾಗವಹಿಸ್ಬೇಕಾಗ್ತದೆ. ನಾವು ದಯವಿಟ್ಟು ಇದನ್ನು ಮಾಡಿದ್ರೆ ಈ ಸಂದರ್ಭದಲ್ಲಿ ನಮ್ಗೆ ಎಲ್ಲೋ ಒಂದ್ ಕಡೆ ಶಕ್ತಿ ಬರ್ತದೆ. ಇವತ್ತು ಹಿಂದೆ ಏನೀಗ ಹಿಂದೆ ಮೊನ್ನೆ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಹೋರಾಟ ಆಯ್ತು. ಪ್ರತಿ ಹಂತದಲ್ಲೂ ಕೂಡ ನಾವು ಕೂಡ ಭಾಗವಹಿಸ್ಬೇಕಾಗ್ತದೆ. ಯಾರ ವಿರುದ್ಧವಾಗಿ ಅಲ್ಲ, ನಮ್ಮ ಸಮುದಾಯದ ಒಳಿತಿಗಾಗಿ ನಾವು ಕೂಡ ಗಟ್ಟಿಯಾಗಿ ನಿಲ್ಲಬೇಕಾಗ್ತದೆ. ವಿಶೇಷವಾಗಿ ನಾವು ಕೂಡ ಇವತ್ತು ನಮ್ಮ ಮಕ್ ನಮ್ಮಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ವಿದ್ಯಾಭ್ಯಾಸಕ್ಕೆ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಅಥವಾ ಇಲ್ಲ ಹಾಸ್ಪಿಟಲ್ ಇರ್ಬೋದು, ನಮ್ಮ ಹಂತದಲ್ಲಿ ನಮ್ಮ ಗ್ರಾಮ ಮಟ್ಟದಲ್ಲಿ ನಾವೇ ಸಹಾಯ ಮಾಡ್ಕೊಂಡು ಬಂದ್ರೆ ಅವರನ್ನು ಮೇಲೆ ತರಬೇಕಾದಂಥ ಒಂದು ಶಕ್ತಿ ಕೂಡ ನಮ್ಮಲ್ಲಿದೆ. ಅದೆಲ್ಲರೂ ಕೂಡ ಪಕ್ಷಾತೀತವಾಗಿ ಮಾಡ್ಬೇಕಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಮತ್ತೆ ಈ ಒಂದು ಏನು ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿ.
ಈ ತಿಂಗಳು ಇಪ್ಪತ್ತೇಳನೇ ತಾರೀಕು ಏನು ಇವತ್ತು ಆ ಕಾರ್ಯಕ್ರಮ ನಡೀತದೋ, ನಾವೆಲ್ಲರೂ ಕೂಡ ಸ್ವಂತ ಕುಟುಂಬದ ಹಬ್ಬ ಅಂತ ಮಾಡ್ಬೇಕಾಗ್ತದೆ. ಬೇರೆಯವರೆಲ್ಲ ನಮ್ಮ ಕುಟುಂಬದ ಹಬ್ಬ ಅಂತಾನೆ ಮಾಡ್ತಾರೆ. ಬೇರೆ ಬೇರೆ ಸಮುದಾಯದ ನಾಯಕರುಗಳ ಜಯಂತಿ ಆದಾಗ ಮನೆಯ ಒಂದು ಹಬ್ಬದ ತರ ಮಾತಾಡ್ತಾರೆ, ಮಾಡ್ತಾರೆ. ನಾವು ಕೂಡ ಹಬ್ಬವಾಗಿ ಮಾತಾಡ್ಬೇಕು, ಮಾಡ್ಬೇಕಾಗ್ತದೆ ಇದನ್ನ. ಆದ್ರಿಂದ ನಾವು ದಯವಿಟ್ಟು ಎಲ್ಲರೂ ಕೂಡ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿ ಆರ್ಥಿಕವಾಗಿ ಮತ್ತೆ ಎಲ್ಲ ರೀತಿಯಲ್ಲೂ ಕೂಡ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಒಂದು ದೊಡ್ಡ ಮಟ್ಟದ ಅಭೂತಪೂರ್ವವಾದಂಥ ಕಾರ್ಯಕ್ರಮ ಆಗಬೇಕು ಅಂತ ನನ್ನ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಇರ್ತಕ್ಕಂಥ ಕೆಂಪೇಗೌಡರ ಜಯಂತಿ ಸಂದರ್ಭದಲ್ಲಿ ಮತ್ತು ಯಾತ್ರೆಗಳಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಆದಂಥ ಇರ್ತಕ್ಕಂಥ ಎಲ್ಲ ಜನಾಂಗದ ನಾಯಕರು ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಮತ್ತು ಪಕ್ಷಾತೀತವಾಗಿ ಮಾಡಬೇಕು ಅನ್ನೋ ಉದ್ದೇ ಉದ್ದೇಶದಿಂದ ಈ ಹಿಂದೆ ಮಾಡಿದಂಥ ಸಂದರ್ಭದಲ್ಲಿ ಪಕ್ಷದ ಜವಾಬ್ದಾರಿ ಇಟ್ಕೊಂಡು ಕೆಲವರು ಬರೋಕ್ಕಾಗಿಲ್ಲ. ನಾವೆಲ್ಲ ಮಕ್ಕಳು ಈ ಸಾರಿ ಚೆನ್ನಾಗಿ ಮಾಡಬೇಕು, ಎಲ್ಲರೂ ಪಕ್ಷಾತೀತವಾಗಿ ಮಾಡಬೇಕು, ನಮ್ಮ ಒಂದು ಒಕ್ಕಲಿಗರ ಒಗ್ಗಟ್ಟನ್ನು ಎಲ್ಲರೂ ಪ್ರದರ್ಶಿಸಬೇಕು ಅಂತ ಎಲ್ಲರೂ ಮನಸ್ಸು ಮಾಡಿ ಬಂದಿದ್ದೀರಿ. ತಮಗೆಲ್ರಿಗೂ ಮತ್ತೊಮ್ಮೆ ನಾನು ನಮಸ್ಕರಿಸ್ತಾ, ಕೆಲವು ನಮ್ಮ ನಾಯಕರುಗಳಿಗೆ ಮಾಹಿತಿ ಇದೆಯೋ ಇಲ್ವೋ ಬಂದಿಲ್ಲ, ಬರದೇ ಇರ್ತಕ್ಕಂಥವ್ರು ಕೂಡ ಮಾಹಿತಿ ಕೊಟ್ಟು ಪಾಂಪ್ಲೆಟ್ ರೆಡಿ ಆಗ್ತದೆ. ಪ್ರತಿಯೊಂದು ಗ್ರಾಮದಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಕರ್ತರುವಂಥದ್ದು ನಮ್ಮ ನಾಯಕರು ಇಲ್ಲಿ ಬಂದಿರೋರಂಥವ್ರು ಮಾಡಬೇಕು. ಇಲ್ಲಿ ಬರದೇ ಇರ್ತಕ್ಕಂಥವ್ರು ಕೂಡ ಪಕ್ಕದ ಗ್ರಾಮಗಳಲ್ಲಿ ನಮ್ಮ ನಾಯಕರುಗಳೆಲ್ಲ ಮಾಹಿತಿ ಕೊಟ್ಟು ಕರ್ಕೊಂಡ್ಬರುವಂಥದ್ದು ಮಾಡಬೇಕು. ಪ್ರತಿಯೊಂದು ಸರ್ಕಾರದ ವತಿಯಿಂದ ಒಂದು ಹೋಬಳಿ ಮಟ್ಟದಲ್ಲಿ ಒಂದು ಇದನ್ನು ಪಂಚಾಯತಿಗೂ ಒಂದೊಂದು ದೊಡ್ಡ ದೊಡ್ಡ ಊರುಗಳಿಂದ ಒಂದೊಂದು ಗ್ರಾಮಕ್ಕೆ ಒಂದೊಂದು ಪಲ್ಲಕ್ಕಿಗಳನ್ನು ಕರ್ತರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರನ್ನು ಕರ್ಕೊಂಬರ್ಬೇಕು ಅಂತ ಹೋದ ಒಂದು ಮೀಟಿಂಗ್ನಲ್ಲಿ ಮಾತಾಡಿದ್ದಾರೆ ನಮ್ಮ ನಾಯಕರುಗಳೆಲ್ಲರೂ. ಅದನ್ನು ಜವಾಬ್ದಾರಿ ತಗೊಂಡು ಅದರಲ್ಲಿ ನಮ್ಮ ಇಪ್ಪತ್ತೈದರಿಂದ ಮೂವತ್ತು ಜನ ಬರುವಂಥ ಒಂದು ನಮ್ಮ ಜನ ಜನರ ಜನಾಂಗದವರು ಮಹಿಳೆಯರು ಕೂಡ ಐದರಿಂದ ಹತ್ತು ಜನ ಕರ್ಕೊಂಡು ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನು ಹೋದ ವರ್ಷ ನಮ್ಮ ಬಡ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಬಂದಿರತಕ್ಕಂಥವನ್ನು ಗುರುತಿಸಿ ಐವತ್ತು ಜನಕ್ಕೆ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದರು. ಅದನ್ನು ಈಗ ಅರವತ್ತು ಸಾವಿರ ಜನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಾವೆಲ್ಲರೂ ಬಂದಿರತಕ್ಕಂಥ ನಮ್ಮ ನಾಯಕರುಗಳು ಮನಸ್ಸು ಮಾಡಿದ್ರೆ ಇನ್ನೂ ಒಂದಷ್ಟು ಜನಕ್ಕೆ ಜಾಸ್ತಿ ಜನಕ್ಕೆ ಕೊಡ್ಬೋದು, ಒಂದು ನೂರು ಜನಕ್ಕೆ ಕೊಡೋಂಥದ್ದು ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ. ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೇಳು ಮುಂದಿನ ವಾರ ಶುಕ್ರವಾರ ಇವತ್ತಿಗೆ ಎಂಟು ದಿನಕ್ಕೆ ಕಾರ್ಯಕ್ರಮ ಇರ್ತದೆ. ತಾವೆಲ್ಲರೂ ದಯವಿಟ್ಟು ತನ್ನ ಮನ ಧನವನ್ನು ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ನಡೆಸ್ಕೊಡ್ಬೇಕು ಅಂತ.